ಬೆಂಗಳೂರು ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಇಂದು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಕಚೇರಿಗೆ ಪೂಜೆ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರು ನೂತನ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಸದಸ್ಯರು ಮಾತನಾಡಿ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸರ್ಜಾಪುರ ಗ್ರಾಮ ಪಂಚಾಯಿತಿಗೆ ಒಳ್ಳೆ ಕೆಲಸ ಮಾಡಲಿ, ಈ ಭಾಗದ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್ ರವರು, ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಹಾಗೂ ಸ್ಥಳೀಯ ಕಾಂಗ್ರೆಸ್ ಮುಖಂಡರಿಗೂ ಸ್ಥಳೀಯ ನಿವಾಸಿಗಳಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು.
ಸರ್, ಇವತ್ತು ಸರ್ಜಾಪುರ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಒಂದು ವಾರ ನಂತರ ಆಫೀಸ್ ಪೂಜೆ ಹಮ್ಮಿಕೊಂಡಿದ್ದೀರಾ.
ಸದಸ್ಯರುಗಳು ಮೂವತ್ತು ಜನ ಏನು ಸದಸ್ಯರಿದ್ದಾರೆ ಅವರೆಲ್ಲರನ್ನು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತಂದ್ರೆ ಆ ಎಲ್ಲರೂ ನನ್ನ ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ನಾನು ಅವಿರೋಧವಾಗಿ ಆಯ್ಕೆ ಆಗಿದ್ದಕ್ಕೆ ಆಗಿರೋದು. ಹಂಗಾಗಿ ನಾನು ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ.
ಉಪಾಧ್ಯಕ್ಷರಾದ್ಮೇಲೆ ಟರ್ಮ್ ಕಮ್ಮಿ ಇದೆ ಇವಾಗ, ಅವಕಾಶಗಳು ನೋಡಿ ಆರು ತಿಂಗಳಿಂದ ಮೂರ್ನಾಲ್ಕು ತಿಂಗಳಿದೆ ಅವಕಾಶ ಅಷ್ಟೇ. ಇವತ್ತು ನೀವೇನಾದ್ರು ಒಂದು ಕನಸು ಇಟ್ಕೊಂಡಿರ್ಬೇಕಲ್ಲ ಸರ್.
ಸರ್, ಈಗ ನಮ್ದು ನಮ್ದೇ ಆದ ಒಂದು ಎರಡು ಮೂರು ಕನಸುಗಳು ಇಟ್ಕೊಂಡಿದೀವಿ. ಏನೋ ಒಂದು ಮಾಡಬೇಕು, ಊರಿಗೊಂದು ಆ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು, ಇಂಥ ಕೆಲಸ ಮಾಡಿದೆ, ಇಂಥ ಅವಧಿನಲ್ಲಿ ಇಂಥ ಕೆಲಸ ಮಾಡಿದ್ದಾರೆ ಅಂತ ಆ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು ಅಂತ ಕೆಲಸ ಮಾಡ್ಬೇಕು ಅಂತ ಒಂದ್ ಎರಡು ಮೂರು ಆ ಇದನ್ನ ಇಟ್ಕೊಂಡಿದ್ದು, ಗುರಿ ಇಟ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ಏನು ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣ ಅವರು ಸಾಹೇಬರಾಗಿರ್ಬೋದು, ಮತ್ತೆ ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರುಗಳು ಎಲ್ಲರೂ ಸಹಕಾರ ಕೊಟ್ರೆ ಖಂಡಿತವಾಗ್ಲೂ ಆ ಕೆಲಸನ ನಾನು ಮಾಡಿ ಮುಗಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Thanks.
ಮತ್ತು ಅಧ್ಯಕ್ಷರು ಸಹ ನಮ್ದು ನಮ್ಮ ಜೊತೆಲಿ ಕೈ ಜೋಡಿಸ್ತಾರೆ.
ಸರ್ಜಾಪುರದಲ್ಲಿ ನೂತನ ಕಟ್ಟಡ ಉದ್ಘಾಟನೆ.
ಮೂರನೇ ಮೂರನೇ ಮೋಲ್ಡ್ ಈಗ ಆಗ್ತಾ ಇದ್ದೀರಿ, ಕೆಲಸ ನಡೀತಾ ಇದೆ. ಆದಷ್ಟು ಬೇಗ ಇನ್ನೊಂದು ಎರಡ್ ಮೂರು ತಿಂಗಳೊಳಗಡೆ ನಾವು ಉದ್ಘಾಟನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅವಧಿನಲ್ಲೇ ಸರ್ಜಾಪುರ ಗ್ರಾಮ ಪಂಚಾಯತ್ ಹೊಸ ಕಟ್ಟಡನ ನಾವು ಓಪನಿಂಗ್ ಸೆರೆಮನಿಗೆ ನಮ್ಮ ರಾಮಲಿಂಗ ಸಾಹೇ ರಾಮಲಿಂಗಾರೆಡ್ಡಿ ಸಾಹೇಬರಾಗಿರ್ಬೋದು, ಮತ್ತೆ ನಮ್ಮ ಶಾಸಕರು ಬಿ ಶಿವಣ್ಣವರಾಗಿರ್ಬೋದು, ಮತ್ತೆ ನಮ್ಮ D C M D K Shivakumar ಸಾಹೇಬರಾಗಿರ್ಬೋದು, ಮತ್ತೆ ಡಿ ಕೆ ಸುರೇಶ್ ಸಾಹೇಬರಾಗಿರ್ಬೋದು, ಎಲ್ಲರನ್ನೂ ಕರೆಸಿ ಉದ್ಘಾಟನೆ ಮಾಡಬೇಕು ಅಂತ ಒಂದು ಇದನ್ನ ಕಾಂಗ್ರೆಸ್ ಮುಖಂಡರು ಇಲ್ಲಿ ತೀರ್ಮಾನ ಮಾಡಿದ್ದಾರೆ.
ಸರ್, ಬೆಮುಲ್ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರದ ಹತ್ತು ಸೀಟ್ಗಳು ಗೆದ್ದಿದ್ದೀರಾ. ಇವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಎರಡು ಡಿ ಕೆ ಸುರೇಶ್ ಅವರು ಒಬ್ಬರು ಸಂಸದರಾಗಿ ಅವರೇ ಆಕಾಂಕ್ಷೆಯಲ್ಲಿ ಇದ್ದಾರಲ್ಲ ಸರ್, ಅದೆಷ್ಟು ಸರ್?
ಎಂ ಪಿ ಆಗಿದ್ದಾಗ ಅವಳು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಆ ಒಂದು ಗ್ರಾಮ ಪಂಚಾಯತಿ ಸದಸ್ಯರು ಯಾವ ರೀತಿ ಕೆಲಸ ಮಾಡ್ತಾ ಇದ್ರು ಆ ರೀತಿಯಲ್ಲಿ ಅವರು ಡಿ ಕೆ ಸುರೇಶ್ ಸಾಹೇಬರು ಕೆಲಸ ಮಾಡ್ತಾ ಇದ್ರು. ಹಳ್ಳಿಯಿಂದ ಡೆಲ್ಲಿವರೆಗೂ ಯಾವ ತರ ಕೆಲಸ ಮಾಡ್ತಾರೆ ಆ ರೀತಿಲಿ ನಮ್ಮ ಹಳ್ಳಿಯಿಂದ ಬೆಂಗಳೂರು ಬೆಂಗಳೂರು ಭಾಗ ಎಷ್ಟಿದೆಯೋ ನಮ್ಮ ಆವರಣ ಆವರ್ ಆವರಿಸ್ಕೊಂಡಿತ್ತು ನಮ್ಮ ಎಂ ಪಿ ಕ್ಷೇತ್ರ. ಆ ಎಂ ಪಿ ಭಾಗದಲ್ಲಿ ಮುದುಕರಿಂದ ಹಿಡ್ಕೊಂಡು ಮಕ್ಕಳವರೆಗೂ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಅವರು ಹೊಂದ್ಕೊಂಡು ಎಲ್ಲರಿಗೂ ಅವರು ಸ್ಪಂದಿಸ್ಕೊಂಡು ಅವ್ರ ಕಷ್ಟ ಸುಖಗಳು ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಗಳು. ಹಾಗಾಗಿ ಈಗ ಬೊಮ್ಮಲ್ ಕ್ಷೇತ್ರದಲ್ಲಿ ಅವರೇ ಯಾಕೆ ನಿಂತ್ಕೊಂಡ್ರು ಅಂತಂದ್ರೆ ನಮ್ಮ ಕಾಂಗ್ರೆಸ್ ಮುಖಂಡರು ನಮ್ಮ ನಿಮ್ಮ ನಾಯಕತ್ವ ನಮ್ಗೆ ಬೇಕು ಅಂತ ಹೇಳಿ ಅವರು ಫೋರ್ಸ್ ಮಾಡಿದಕ್ಕೋಸ್ಕರ ಸುರೇಶ್ ಸಾಹೇಬರು ನಿಂತ್ಕೊಂಡ್ರೆ ಹೊರತು ಅವರು ಯಾವುದೇ ಕಾರಣಕ್ಕೂ ಅವರು ವೈಯಕ್ತಿಕವಾಗಿ ಅವ್ರು ನಿಂತಿಲ್ಲ. ಸೊ ಹಂಗಾಗಿ ಸಾರ್ವಜನಿಕರು ಒತ್ತಾಯದ ಮೇರೆಗೆ ಅವ್ರು ನಿಂತು ಇವತ್ತು ಗೆದ್ದಿದ್ದಾರೆ, ಆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಸರ್.
ಸರ್, ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಏನಾದ್ರು ಪ್ರಯೋಜನ ಇದೆಯಾ?
ಬೆಂಗಳೂರು ಆದ್ರೆ ನಮ್ಗೆ ಬಿ ಬಿ ಎಂ ಪಿ ಆಗ್ಬಿಡ್ತಂದ್ರೆ ಈಗ ನಾವೆಲ್ಲೋ ಸಿ ಒ ಕೂತಿರ್ತಾರೆ, ಎಲ್ಲೋ ಒಬ್ರು ಅಧ್ಯಕ್ಷರು ಕೂತಿರ್ತಾರೆ, ಅವ್ರ ಕೈಗೂ ಬೇಕು ಸಿಕ್ಕಲ್ಲ. ಯಾಕಂದ್ರೆ ಮೂವತ್ ಸಾವಿರ ನಲ್ವತ್ತು ಸಾವಿರ ಮತಗಳಿಗೆ ಒಬ್ಬ ಕಾರ್ಪೊರೇಟರ್ ಆಗಿರ್ತಾರೆ. ಸೊ ಅವ್ರನ್ನ ನಾವು ಹುಡ್ಕೋದೇ ನಮ್ಗೆ ಬಹಳ ದೊಡ್ಡದು ದೊಡ್ಡ ವಿಷಯ ಆಗ್ಬಿಡುತ್ತೆ. ಸೊ ಹಂಗಾಗಿ ಗ್ರಾಮ ಪಂಚಾಯತಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ನೋ ಒಂದು ಉದ್ದೇಶ ಇತ್ತು. ಗ್ರಾಮ ಪಂಚಾಯತಿನೋ ಇಲ್ಲ ನಗರಸಭೆನೋ ಪಟ್ಟಣ ಪಂಚಾಯತಿನೋ ಇದ್ರೆ ನಮ್ಗೆ ಅನುಕೂಲ ಆಗ್ತಾ ಇತ್ತು. ಸೊ ಗ್ರೇಟರ್ ಬೆಂಗಳೂರು ಆಗೋದು ಒಂದು ಒಂದು ಉದ್ದೇಶ ಒಳ್ಳೇದು. ಯಾಕಂತಂದ್ರೆ ಗ್ರೇಟರ್ ಬೆಂಗಳೂರು ಆದ್ರೆ ನಮ್ಮ ನಮ್ಮ ಅವಧಿನಲ್ಲಿ ಗ್ರೇಟರ್ ಬೆಂಗಳೂರು ಆದ್ರೆ ಈಗ ಇಲ್ಲಿರ್ತಕ್ಕಂಥ ಬೆಂಗಳೂರು ಈಗಾಗಲೇ ಬೆಂಗಳೂರಿಗೆ ಹೊಂದ್ಕೊಂಡಿದೆ ಈ ಸರ್ಜಾಪುರ ಭಾಗ. ಸೊ ಹಂಗಾಗಿ ಅನುದಾನ ಬಹಳಷ್ಟು ಅನುದಾನ ನಮಗೆ ಸರ್ಜಾಪುರಕ್ಕೆ ಸಿಗುತ್ತೆ. ಆ ಅನುದಾನದಿಂದ ನಮ್ಮ ಸರ್ಜಾಪುರನ ಆಗ್ಲಿ ಸರ್ಜಾಪುರ ಹೋಬಳಿ ಭಾಗ ಆಗ್ಬೋದು, ಮತ್ತೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಏನು ಗ್ರೇಟರ್ ಬೆಂಗಳೂರಿಗೆ ಅವ ಅಳವಡಿಸ್ಕೊಂಡಿದ್ದಾರೆ ಆ ಭಾಗ ಎಲ್ಲಾನು ಬಹಳ ಡೆವಲಪ್ ಮಾಡ್ಬೋದು, ಮಾದರಿ ಮಾಡ್ಬೋದು ಅನ್ನೋದು ಗ್ರೇಟರ್ ಬೆಂಗಳೂರು ಆದ್ರೆ ಒಂದು.
ಏನು ಸರ್ಜಾಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿದ್ದಾರೆ. ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಒಗ್ಗೂಡಿಸ್ಕೊಂಡು ಪಂಚಾಯತಿನ ಅಭಿವೃದ್ಧಿ ಮಾಡಲಿ ಅಂತ ಅವರಲ್ಲಿ ಕೋರ್ಕೊಳ್ತೀನಿ. ಅದೇ ರೀತಿ ಏನು ಪಂಚಾಯತಿನ ಅಭಿವೃದ್ಧಿ ಈಗಾಗಲೇ ಪಂಚಾಯತಿ ಕಟ್ಟಡ ಏನು ನಡೀತಾ ಇದೆ. ಮುಂದಿನ ದಿನ ಏನು ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಆ ಗ್ರೇಟರ್ ಬೆಂಗಳೂರು ಆದಾಗ ಏನು ಪಾ ಪಾರ್ಟಿನ ಸಂಘಟನೆ ಮಾಡಿ ಈಗ ಉಪಾಧ್ಯಕ್ಷರು ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಮತ್ತು ಕಲಾವತಿಯವರು ನಮ್ಮ ಪಾರ್ಟಿನ ಸಂಘಟನೆ ಮಾಡಿ ಗ್ರೇಟರ್ ಬೆಂಗಳೂರಿಗೆ ಯಾರು ನಿಂತ್ಕೊಳ್ತಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಟರ್ಮು ಕಮ್ಮಿ ಇದೆ, ಕಾಲಾವಕಾಶ ಕಮ್ಮಿ ಇದೆ, ಅವಕಾಶ ಕಮ್ಮಿ ಸಿಕ್ಕಿದೆ.
ಇರೋ ಕಾಲಾವಕಾಶದಲ್ಲೇನೆ ಬಳಸ್ಕೊಂಡು ಸದುಪಯೋಗ ಮಾಡಿಕೊಂಡು ಈ ಅಭಿವೃದ್ಧಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಅದೇ ರೀತಿ ಮೊನ್ನೆ ಎಮ್ ಎಲ್ ಎಗೂ ಮನವಿ ಮಾಡಿದ್ದೀವಿ, ಏನು ನಿಮ್ಮ ಅನುದಾನ ಸ್ವಲ್ಪ ಕೊಟ್ಟು ನಮ್ಮ ಪಂಚಾಯತಿಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಒಂದು ಅನುದಾನ ಕೊಟ್ಟು ಅಭಿವೃದ್ಧಿ ಕೆಲಸ ಆಗಲಿ ಅಂತ ಮನವಿ ಮಾಡಿದ್ವಿ ಎಮ್ ಎಲ್ ಎ ಹತ್ರ, ಶಾಸಕರ ಹತ್ರ. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್ಜಾಪುರದಲ್ಲಿ ಮಂಜುನಾಥ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದೆ. ಒಂದು ವಾರ ಆಗಿದ ನಂತರ ಇವತ್ತು ಪೂಜೆ, ನೀವು ಸಹ ಪಾಲ್ಗೊಂಡಿದ್ದೀರಿ, ಏನು ಹೇಳ್ತೀರಾ ರಮೇಶ್ ಅವರೇ?
ವಿಶೇಷವಾಗಿ ಮೊದಲನೇದಾಗಿ ನಾನು ಈ ಭಾಗದ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈಗ ನಮ್ಮ ಸೋದರರಾದಂಥ ಮಂಜುನಾಥ್ ಸರ್ಜಾ ಅವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಆ ಅಧ್ಯಕ್ಷರಾದಂಥ ಕಲಾವತಿ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಈ ಎರಡೂ ಏನು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಬಹಳ ಆ, ವಿಶೇಷವಾಗಿತ್ತು. ಕಾರಣ ಏನಂತಂತಂದ್ರೆ ಅಧ್ಯಕ್ಷರ ಒಂದು ಸ್ಪರ್ಧೆಗೆ ಚುನಾವಣೆ ನಡೀತು, ಉಪಾಧ್ಯಕ್ಷರ ಒಂದು ಸ್ಪರ್ಧೆಗೆ ಇನಾಮ್ನಸ್ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಮೊದಲನೇದಾಗಿ ಖುಷಿ ತಂದಿದೆ. ಆ ಶಾಸಕರು ಅಭಿವೃದ್ಧಿ ಹರಿಕಾರ ಅಂತ ಏನ್ ಹೇಳ್ತಿದ್ದಾರೆ, ಮತ್ತೆ ಸೃಜನಶೀಲ ವ್ಯಕ್ತಿ, ಮತ್ತೆ ಈ ಇಂಥ ಒಂದು ಆ ವ್ಯಕ್ತಿ ಕೂಡ ನಮ್ಮ ಶಾಸಕರಾಗಿರ್ತಕ್ಕಂಥದ್ದು ಕೂಡ ನಮ್ಮ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀನಿ. ಕಾರಣ ಏನಂತಂದ್ರೆ ಮೂರನೇ ಬಾರಿಗೆ ಗೆದ್ದು ಆ ಈಗ ಸಚಿವ ಸಂಪುಟ ಸೇರುವಂತ ಒಂದು ಆ ಅವಧಿ ಹತ್ತತ್ರ ಕಾಣ್ತಾ ಇದೆ. ಸೊ ಹಂಗಾಗಿ ಅವ್ರಿಗೂ ಕೂಡ ಈ ಏನು ಅಧ್ಯಕ್ಷರು ಉಪಾಧ್ಯಕ್ಷ ಮಾಡಿರ್ತಕ್ಕಂಥವ್ರಿಗೆ ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಏನೋ ಒಂದು ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ, ಅದರಂತೆ ಕೂಡ ಏನು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರುಗಳು ಒಟ್ಟು ಒಗ್ಗೂಡಿ ಆ ಏನು ಅಭಿವೃದ್ಧಿ ಮಾಡೋದ್ರ ವಿಚಾರವಾಗಿ ಆ ಕೈ ಜೋಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಾತು.
ಸರ್ಜಾಪುರಕ್ಕೆ ಉಪಾಧ್ಯಕ್ಷರ ಆಫೀಸ್ ಪೂಜೆ, ನೀವು ಸಹ.
ಉಪಾಧ್ಯಕ್ಷರು ಇವತ್ತಾಗಿರೋದಂದ್ರೆ ಯುನಾನಿಮಸ್ ಆಗಿದ್ದಾರೆ. ಅದರಲ್ಲಿ ನನ್ನ ಮೊದಲೇ ಖುಷಿ. ಪಾರ್ಟಿ ವತಿಯಿಂದ ಅವ್ರನ್ನ ಅಭಿನಂದಿಸ್ತೀನಿ. ಅವರು ಸಮಾಜಮುಖಿ ಇದರಿಂದ ಈ ಮೆಂಬರ್ ಅಂತ ಅಂತಲ್ಲ, ಈ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಜಾಸ್ತಿ, ಮತ್ತೆ ಬಡ ಮಕ್ಕಳಿಗೆ, ಮತ್ತೆ ಮೊನ್ನೆ ಇದು ರಂಜಾನಲ್ಲಿ ಕಿಟ್ಗಳು ಕೊಟ್ಟಿರೋದು, ಮತ್ತೆ ಸ್ಕೂಲ್ಗಳಿಗೆ ಗ್ರ್ಯಾಂಡ್ ಸೆಟ್ಟು, ಆಮೇಲೆ ಇದು ಮೊನ್ನೆ ಜಾತ್ರೆ ಒಂದು ಇದಕ್ಕೆ ಬಂದು ಕೇಳಿದಾಗ ಒಂದೂವರೆ ಲಕ್ಷ ಅಷ್ಟು ನಮ್ಮನ್ನ ತಿರುಪತಿ ಜಾತ್ರೆ ಇದಕ್ಕೆ ಒಂದು ಸಂಘ ಏನು ಪಾತ್ರೆ ಸಾಮಾನುಗಳನ್ನ ಕೊಡುಗೆ ಕೊಟ್ಟಿದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮಗಳು ಮಾಡ್ಕೊ ಬರ್ತಾ ಇದ್ದಾರೆ. ಅದರಿಂದ ನಾನು ಜಾಸ್ತಿ ಅವ್ರನ್ನ ಖುಷಿ ಪಡ್ತೀನಿ, ಅಭಿನಂದಿಸ್ತೀನಿ ಅವರು ಉಪಾಧ್ಯಕ್ಷರಾಗಿದ್ದಕ್ಕೆ. ಅವ್ರು ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ.
ಇದೇ ದಿನ ನಮ್ಮ ಬ್ರದರ್ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ತುಂಬಾನೇ ಖುಷಿ. ಯಾಕಂದ್ರೆ ಯಾರು ಒಂದು ಕಾಂಪಿಟೆಂಟೇ ಇದ್ದಿರಂಗೆ ವಿನ್ನಿಂಗ್ ಆದರು. ಸರ್ಜಾಪುರ ಗ್ರಾಮ ಪಂಚಾಯತಿನ ಒಳ್ಳೆ ಉತ್ತಮ ರೀತಿಯಲ್ಲಿ ಎಲ್ಲ ಮೂವತ್ತು ಜನ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಸೇರ್ಕೊಂಡು ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ಹಾರೈಸ್ತೀನಿ. ಆಮೇಲೆ ಮೊನ್ನೆ ಹಂಗೆ ಮೊನ್ನೆ ಶಾಸಕರ ಹತ್ರ ಹೋದಾಗ ಅಣ್ಣ ಹೊಸದಾಗಿ ಎಲ್ಲರೂ ಹೊಸದಾಗಿ ಚೇರ್ಮನ್ ವೈಸ್ ಚೇರ್ಮನ್ ಆಗಿದ್ದಾರೆ, ಅನುದಾನ ಬೇಕು, ನೀವು ಎರಡು ವರ್ಷದಿಂದ ಏನೂ ಕೊಟ್ಟಿಲ್ಲ ಅಂತ ಕೇಳಿದಾಗ ಮುಂದಿನದಲ್ಲಿ ಕೊಡ್ತೀನಪ್ಪ, ಆದಷ್ಟು ಏನು ಬೇಕೋ ಮಾಡೋಣ ಅಂತ ಹೇಳಿದ್ದಾರೆ. ಅನುದಾನ ತಂದೆ ಯಾವ್ಯಾವ ವಾರ್ಡಲ್ಲಿ ಏನೇನು ಸಮಸ್ಯೆ ಇದೋ ಅದನ್ನೆಲ್ಲ ಬಗೆಹರಿಸಲಿ ಅಂತ ನಾವು ಅವ್ರ ಜೊತೆನಲ್ಲಿದ್ದು ಅವ್ರಿಗೆ ಬೆಂಬಲ ತುಂಬ್ತೀರ ಅಂತ ಹೇಳ್ತಾ ಈ ಈ ಸಂದರ್ಭದಲ್ಲಿ ಈ ದಿನ ಪೂಜೆ ಇಟ್ಕೊಂಡಿದ್ದಾರೆ. ಆ ದೇವರು ಎಲ್ಲಮ್ಮ ತಾಯಿ ಎಲ್ಲ ಅವರು ನಂಬಿರ್ತಕ್ಕಂಥ ಎಲ್ಲ ಶಕ್ತಿ ದೇವತೆಗಳು ಒಳ್ಳೇದು ಮಾಡ್ಲಿ ಅಂತ ಬಯಸ್ತೇನೆ.
ಈಗಾಗಲೇ ಏನು ಮಂಜುನಾಥ್ ಸರ್ಜಾರವರು ಮುಂದಿನ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಈ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಲಿ, ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಿ ಒಳ್ಳೆ ರಾಜಕಾರಣಿಯಾಗಿ ಬೆಳೀಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ, ಇವತ್ತು ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಸರ್ಜಾರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಳಕಿನಲ್ಲಿ ಬೆಳೆದಂಥ ಒಬ್ಬ ಹೋರಾಟಗಾರ. ಅವರಿಗೆ ಬಡವರ ಬಗ್ಗೆ, ಶೋಷಿತರ ಬಗ್ಗೆ ಎಲ್ಲ ಬಗ್ಗೆ ಗೊತ್ತಿದೆ ಮತ್ತು ಬಡವರ ಕಷ್ಟ ಏನು, ಶೋಷಿತರ ಕಷ್ಟ ಏನು ಅಂತಕ್ಕಂಥ ವಿಚಾರ ಗೊತ್ತಿದೆ. ಸುಮಾರು ವರ್ಷಗಳ ಕಾಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಹೋರಾಟವನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೊಂದು ಅಧಿಕಾರ ಸಿಕ್ಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕನಸೇನಿತ್ತು ಅಧಿಕಾರವನ್ನು ಹಿಡಿಬೇಕಂತ, ಆ ಅಧಿಕಾರವನ್ನು ಹಿಡಿಯೋದ್ರ ಮುಖಾಂತರ ಇವತ್ತು ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅವರು ಹೆಚ್ಚಿನ ಕೆಲಸವನ್ನು ಮಾಡ್ತಾ ಇರತಕ್ಕಂಥ ಒಂದು ಆಶಾಭಾವವನ್ನು ವ್ಯಕ್ತಪಡ್ತಾ ಅವರು ಒಳ್ಳೇದಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್, ಭಗವಾನ್ ಬುದ್ಧರು ಒಳ್ಳೆ.